ಎಲ್ರಿಗೂ ನಮಸ್ಕಾರ. ಇವತ್ತಿನ ವಾರ್ತೆ ಏನಂತ ನೋಡುವ. ಆನೆಗಳಿಗೂ ವೈದ್ಯರ ಬರ ಹಾಗೂ ವಾರಾದ್ಯಂತ ಜಿಗಿಳಿದ ಗೂಳಿ, ಅಂದರೆ ಶೇರ್ ಮಾರ್ಕೆಟ್ನ ಬಗ್ಗೆ ಮಾತನಾಡುವ. ಮುಂಬೈಯಲ್ಲಿ ಸತತ 3 ದಿನಗಳಿಂದ ಷೇರುಪೇಟೆಯಲ್ಲಿ ಗೂಳಿ ಆರ್ಭಟವೇ ಮಾರ್ದನಿ ಸುತ್ತುತ್ತಿದೆ. ಶುಕ್ರವಾರ ದಿನಾದ್ಯಂತ ಸೆನ್ಸೆಕ್ಸ್ 181.88 ಅಂಕ, 0.24% ಏರಿಕೆಯೊಂದಿಗೆ 76,992.77ರಲ್ಲಿ ಸ್ಥಿರವಾಗಿತ್ತು. ನಿಫ್ಟಿ 66.70 ಅಂಕ ಏರಿಕೆಯೊಂದಿಗೆ 23,46,665.60ರ ಮಟ್ಟಿಗೆ ಅಂತೂ ನಿಂತಿತು. ಇದೀಗ ವಹಿವಾಟಿನಲ್ಲಿ IT, ಇಂಧನ ಷೇರುಗಳು ಸೇರಿದಂತೆ ಎಲ್ಲ ಪ್ರಮುಖ ವಲಯಗಳ ಷೇರುಗಳು ಏರಿಕೆಯೊಂದಿಗೆ ಮುಕ್ತಾಯಗೊಂಡವು. Consumer durables, oil gas, health care agency, metals, FMCG, pharma, IT ಮತ್ತು ಬ್ಯಾಂಕಿಂಗ್ ಷೇರುಗಳು ಲಾಭದೊಂದಿಗೆ ಮುಕ್ತಾಯಗೊಂಡವು. HDFC bank, Reliance industry ಮತ್ತು ಮಹೀಂದ್ರಾ ಆ್ಯಂಡ್ ಮಹೀಂದ್ರಾ ಷೇರುಗಳ ಖರೀದಿಯಲ್ಲಿ ಸೆನ್ಸೆಕ್ಸ್ ನಿಷ್ಠ ಗರಿಷ್ಠ ಮಟ್ಟವನ್ನು ತಲುಪಿದವು. ಇದು ಹೂಡಿಕೆದಾರರ ಸಂಪತ್ತು 2.90 ಲಕ್ಷ ಕೋಟಿ ಜಿಗಿತಗೊಂಡಿತು. ಟೆಕ್ ಮಹೀಂದ್ರಾ, TCS, Wipro, H tech ಷೇರುಗಳು ನಷ್ಟಕ್ಕೀಡಾದವು. ಏಷ್ಯಾದ ಮಾರುಕಟ್ಟೆಯಲ್ಲಿ ಸೋಲ್, ಶಾಂಘೈ, ಟೋಕಿಯೋ ಮಾರುಕಟ್ಟೆಯಲ್ಲಿ ಏರಿಕೆಯ ಹಾದಿಯಲ್ಲಿದ್ದವು. ಹಾಂಗ್ಕಾಂಗ್ ಮಾತ್ರ ಇಳಿಕೆ ದಾಖಲಿಸಿತು. ವಿದೇಶಿ ಹೂಡಿಕೆದಾರರು ಗುರುವಾರ 3.33 ಕೋಟಿ ರೂಪಾಯಿಗಳನ್ನು ಮಾರಾಟವಾಗಿದೆ. ಹಾಗೆಯೇ ರಾಜ್ಯದಲ್ಲಿರುವ ಆನೆ ಶಿಬಿರಗಳ ಆನೆಗಳ ಸರಣಿ ಸಾವಿಗೆ ಸಕಾಲದಲ್ಲಿ ಸೂಕ್ತ ಚಿಕಿತ್ಸೆ ದೊರೆಯದಿರುವುದು ಹಾಗೂ ಅವುಗಳ ರೋಗಗಳನ್ನು ಪತ್ತೆ ಹಚ್ಚಲು ವಿಫಲವಾಗಿರುವುದೇ ಕಾರಣವಾಗಿದೆ. ಅರಣ್ಯ ಇಲಾಖೆಯಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ತಜ್ಞ ವೈದ್ಯರ ಕೊರತೆ ಕಾಡುತ್ತಿದೆ. ಅರಣ್ಯ ಇಲಾಖೆಯ ಶಿಬಿರದಲ್ಲಿ ಸುಮಾರು 110ಕ್ಕೂ ಹೆಚ್ಚು ಸಾಕಾನೆಗಳಿವೆ. ಆದರೆ ಅವುಗಳ ಚಿಕಿತ್ಸೆಗೆ ಅರಣ್ಯ ಇಲಾಖೆಯಿಂದ ನೇರ ನೇಮಕಾತಿ ಆಗಿರುವುದು ಒಬ್ಬನೇ ಒಬ್ಬ ವೈದ್ಯರಿರುವುದು ದುರಂತ. ಇಷ್ಟೇ ಆನೆಗಳು ಹಾಗೂ ಸೆರೆಸಿಕ್ಕ ಹುಲಿ, ಚಿರತೆ, ಕಾಡು ಪ್ರಾಣಿಗಳ ಪಶು ವೈದ್ಯಕೀಯ ಇಲಾಖೆಯಿಂದ ತಾತ್ಕಾಲಿಕ ನಿಯೋಜನೆಗೊಂಡ ಕೇವಲ ನಾಲ್ವರು ವೈದ್ಯರು ನೋಡಿಕೊಳ್ಳುತ್ತಿದ್ದಾರೆ. ರಾಜ್ಯದ ಅರಣ್ಯ ಪ್ರದೇಶದಲ್ಲಿ ವನ್ಯಜೀವಿಗಳ ಸಾಂದ್ರತೆ ಹೆಚ್ಚಿದೆ. ವಿಶೇಷವಾಗಿ ಆನೆ ಹಾಗೂ ಹುಲಿಗಳ ಸಂಖ್ಯೆಯು ರಾಜ ಮುಂದಿದೆ. ಆದರೆ ತುರ್ತು ಸಂದರ್ಭದಲ್ಲಿ ಅವುಗಳಿಗೆ ಚಿಕಿತ್ಸೆ ನೀಡಲು ಸಕಾಲದಲ್ಲಿ ಪಶುವೈದ್ಯರೇ ಇಲ್ಲ. ಈಗ ಬಂಡೀಪುರದಲ್ಲಿ ಡಾಕ್ಟರ್ ಮಿರ್ಜಾ, ಮೈಸೂರು ವಿಭಾಗದಲ್ಲಿ ಡಾಕ್ಟರ್ ಮುಜೀಬ್, ಹುಣಸೂರು ವಿಭಾಗದಲ್ಲಿ ಡಾಕ್ಟರ್ ರಮೇಶ್ ಹಾಗೂ ಬನ್ನೇರುಘಟ್ಟ ಭಾಗದಲ್ಲಿ ಡಾಕ್ಟರ್ ಕೆ ಕಿರಣ್ ಅವರಿದ್ದಾರೆ. ಇವರು ಅರಣ್ಯ ಇಲಾಖೆ ನೌಕರರಲ್ಲ, ಇವರು ಪಶುವೈದ್ಯ ಇಲಾಖೆಯಿಂದ ಪ್ರಭಾವ ಹುದ್ದೆಯಲ್ಲಿ ಬಂದವರು. ಈಗಿನ ಮಾನವ ವನ್ಯಜೀವಿ ಸಂಘರ್ಷ ಮತ್ತು ಇತರ ಹೆಚ್ಚುತ್ತಿರುವ ಸಮಸ್ಯೆಗಳ ಹಿನ್ನೆಲೆಯಲ್ಲಿ ರಾಜ್ಯಕ್ಕೆ ಕನಿಷ್ಠ 15 ವನ್ಯಜೀವಿ ವೈದ್ಯಾಧಿಕಾರಿಗಳ ಅವಶ್ಯಕತೆ ಇದೆ. ಹಾಸನ, ಕೊಡಗು, ರಾಮನಗರ, ತುಮಕೂರು, ಕೊಪ್ಪಳ ಹೀಗೆ ಸಂಘರ್ಷದ ಹೆಚ್ಚುತ್ತಿರುವ ಜೀವಿಗಳಿಗೆ ಪ್ರತ್ಯೇಕ ವನ್ಯಜೀವಿ ವೈದ್ಯಾಧಿಕಾರಿಗಳ ಅಗತ್ಯವಿದೆ. ವಿಡಿಯೋ ಇಷ್ಟವಾದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.